शुभोदया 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 रेडी ना एक्सप्लोर करते के। किरण सर वेलकम जापान में वाला रेडी ना क्योटो सिटी एक्सप्लोर वाला रेडी ना लेट्स एक्सप्लोर क्योटो ಆದರೆ ಅದಕ್ಕೂ ಮುಂಚೆ ಇದೇ ಆಗಸ್ಟ್ ಹದಿನೆಂಟನೇ ತಾರೀಕು ನಾವು ನಮ್ಮ ಫ್ಲೈಂಗ್ ಪಾಸ್ಪೋರ್ಟ್ ಟೂರ್ಸ್ ಕಡೆಯಿಂದ ಯುರೋಪ್ ಗ್ರೂಪ್ ಟೂರ್ ಕರ್ಕೊಂಡು ಹೋಗ್ತಾ ಇದೀವಿ ಒಂದಲ ಎರಡಲ್ಲ ಬರೋಬರ್ ಎಂಟು ದೇಶ ತೋರಿಸ್ತಾ ಇದೀವಿ ಯಾವ್ದಾದ್ರು ಗೊತ್ತಾ ಜರ್ಮನಿ ಆಸ್ಟ್ರಿಯಾ ಸ್ವಿಟ್ಜರ್ಲೆಂಡ್ ನೆದರ್ಲೆಂಡ್ಸ್ ಫ್ರಾನ್ಸ್ ಇಟ್ಲಿ ಲಿಶಿಸ್ಟೈನ್ ಎಂಟು ಕಂಟ್ರಿನ ಹದಿಮೂರು ದಿನ ತೋರಿಸ್ತೀವಿ ಈ ಕೆಳಗಡೆ ನಮ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮಾಡಿ ನಮ್ಮ ಫ್ಲೈಯಿಂಗ್ ಪಾಸ್ ಹೊಟ್ಟಿನ ಜೊತೆ ಮಾತಾಡಿ ಆದಷ್ಟು ಬೇಗ ಇರೋ ಸ್ಟಾಸ್ನ ಬುಕ್ ಮಾಡ್ಕೊಳ್ಳಿ ಯಾಕಂದ್ರೆ ಬೇಗ ಫಿಲ್ಔಟ್ ಆಗ್ತಾ ಇದೆ ಎಲ್ಲರೂ ಆಗಸ್ಟ್ ಹದಿನೆಂಟನೇ ತಾರೀಕು ಒಟ್ಟಿಗೆ ಯುರೋಪ್ ಹೋಗೋಣ ವೆಲ್ಕಮ್ ಟು ದ ಫೇಮಸ್ ಶೋಗನ್ ಕ್ಯಾಸಲ್ ಇನ್ ಒಸಾಕ ಈ ಕ್ಯಾಸಲ್ ಏನು ಗೊತ್ತಾ ಶೋಗನ್ ಅವರು ಕಟ್ಸಿರೋದಿದೆ ಅರಮನೆ ಅವರು ಮುನ್ನೂರು ಜನ ನೀವು ಮದುವೆ ಆಗಿದ್ರಂತೆ ಆ ಕಿಂಗು ಅದಕ್ಕೋಸ್ಕರ ಏನು ಸಕ್ಕದಾಗಿ ಕಟ್ಟಿಸ್ಕೊಂಡು ನೀರಿನ ಮಧ್ಯ ಬಿಟ್ಬಿಟ್ಟು ನೋಡಿ ಕೋಟೆನ ಬಿಸಿಲು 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 ಎಲ್ಲರೂ ನಡ್ಕೊಂಡು ಹೋಗೋರು ಫ್ಲೈನ್ ಪಾಸ್ಪೋರ್ಟ್ ಕೊಟ್ಟಿದ್ದಾರೆ ಮೇಗಡೆ ಮೇಲ್ಗಡೆ ಹೋಯ್ತಾವ್ರೆ ಬನ್ನಿ ಹೋಗೋಣ ನಾವು ಓಹೋ ಸಕ್ಕದಾಗಿದೆ ಚೂನು ಕ್ಯಾಸಲ್ಲು ನೀನೋ ಅಂದ್ಕೊಂಡಿದ್ದೆ ಸೇಮ್ ಕೊರಿಯನ್ ಸ್ಟೈಲ್ ತರ ಇದೆ ಅಲ್ವಾ ಜಪಾನೀಸ್ ಕೂಡ ಸಾವಿರದ ಆರ್ನೂರ ಇಸ್ವಿಲ್ ಕಟ್ಸಿರೋದು ಇದು ಶೋಗನ್ ಪ್ಯಾಲೇಸ್ ಅಂತ ಇದು ಬಿಸಿಲು ಎರಡು ಡಿಗ್ರಿ ಇದೆ ಇದೆ ಹಳೆ ಕಾಲದ ಕಲ್ಚರು ಬಗ್ಗೆ ಎಲ್ಲ ತೋರಿಸ್ಕೊಡ್ತಾರೆ ಡಿಸ್ಪ್ಲೇ ಸಮುರಾಯಿ ಸಮುರಾಯಿ ಫೈಟಿಂಗ್ ಶೋಗನ್ ಅವ್ರದ್ದು ಹೇಗೆ ವಾರ್ ಮಾಡ್ತಿದ್ರು ಅದೆಲ್ಲ ಡಿಸ್ಪ್ಲೇ ಇದೆ ನಾಲ್ಕು ಫ್ಲೋರ್ ಇದೆ ಒಟ್ಟು ಬರೀ ಕ್ಯಾಸಲ್ ಅಲ್ಲ ಎಕ್ಸಿಬಿಷನ್ ಕೂಡ ಇದೆ

ಕಾಲ್ಗೇಟ್ ಆದವ್ರಿಗೆ ಯಾಕಂದ್ರೆ ಜಪಾನೀಸ್ ಅಲ್ಲಿ ತುಂಬಾ ಜನ ವಯಸ್ಸಾದವ್ರು ಇರ್ತಾರಲ್ಲ ಈ ತರ ಟೆಕ್ನಾಲಜಿ ನೋಡಿ ಸ್ವೀಟ್ ಇದೆ ಸೂಪ್ ಇದೆ ಅನ್ನ ಇದೆ ತರಕಾರಿ ಇದೆ ಅದಕ್ಕೂ ಹೆಲ್ತಿ ಆಗಿರೋ ಕಿನ್ನೇನ್ ಬೇಕು ಇದನ್ ತಿಂದ್ರೆ ನೂರು ವರ್ಷ ಬದುಕ್ತೀವಿ ಇದ್ಯಾ ಎಲ್ಲರೂ ಇದೆ ಸಾಫ್ಟಾಗಿದೆ ಇದೆ ಜಪಾನಿನ ನನ್ನ ಫೇವರಿಟ್ ಪ್ಲೇಸ್ ಬಂದ್ಬಿಟ್ಟು ನಾರಾ ಟೆಂಪಲ್ ಟೆಂಪಲ್ ಕೂಡ ಚೆನ್ನಾಗಿದೆ আর ಟೆಂಪಲ್ ಗಿಂತ ಟೆಂಪಲ್ ಇರುವ ಜಿಂಕೆಗಳು ಮಾತ್ರ ಐ ಕ್ಲಾಸ ಆಗಿದಾವೆ ಸಕ್ಕತ್ತು ನಾಟ್ ಜಿಂಕೆಗಳು ಏನೋ ಅಂತಿದ್ರೆ ಇಸ್ಕೂಲ್ಕ್ಕೆ ಹೋಗೋಣ ತಿಂಗೇ ಎಲ್ಲರೂ ಬಿಜಬೆ ನಿ गेलೋ ಆ

ಎಷ್ಟು ಸರಿ ನೋಡಿದ್ರು ಏನೋ ಒಂಥರ ಫೀಲಿಂಗ್ ಎಲ್ಲ ಇದು ವೆಲ್ಕಮ್ ಟು ದ ಮೋಸ್ಟ್ ಫೇಮಸ್ ಟೆಂಪಲ್ ಇನ್ ಜಪಾನ್ ಬುದ್ಧನ ದೇವಸ್ಥಾನ ಎಷ್ಟೋ ಫೈರ್ ಇನ್ಸಿಡೆಂಟ್ ಆಗಿದ್ರು ಹೊರಗಡೆ ಚಾವಣಿಗಳು ಅದು ಇದು ಹಾಡಾಗಿದೆ ಬುದ್ಧೇನು ಆಗಿಲ್ಲ ಮಳೆ ಬರೋ ಟೈಮ್ಗು ಈ ದೇವಸ್ಥಾನಕ್ಕೂ ಏನ್ ಸಕ್ಕದಾಗಿ ಕಾಣಿಸ್ತಾ ಇದೆ ಅಲ್ಲ ಅಮೇಝಿಂಗ್ ನಿಜವಾಗ್ಲೂ ಹೇಳಕ್ಕೆ ಇದಾಗ್ತಿಲ್ಲ ಲಾಸ್ಟ್ ಟೈಮ್ ಬಂದ್ ಈ ಟೈಮ್ ಬಂದ್ರೆ ಒಂಥರ ಏನೋ ಸ್ಪಿರಿಚುಯಲ್ ಫೀಲಿಂಗ್ ಜೊತೆಗೆ ಕಿರಣ್ ಹೇಳ್ದಂಗೆ ವೆದರ್ ಆಮೇಲೆ ಎಲ್ಲ ನಮ್ಮ ಟ್ರೈನ್ ಪಾಸ್ ಹುಡ್ಕೊಟ್ಟು ಬಂದವರು ದೇವಸ್ಥಾನ ಬಗ್ಗೆ ತಿಳ್ಕೊತಾ ಇದ್ದಾರೆ ಅತಿ ದೊಡ್ಡ ಬುದ್ಧ ಹಿಂಗೆ ಹೋಗಿ ಹೊರಗಡೆ ಬಂದ್ರೆ ಗುಡ್ ಲಕ್ ಅಂತೆ ಹೋಗ್ಬೋದು ಚಿನ್ನು ದೊಡ್ಡವ್ರು ಹೋಗ್ಬೋದು ಇದು ಗೋಲ್ಡ್ ಯೂಸ್ ತ್ರೀ ಫೋರ್ಟಿ ಫೈವ್ ಕೆ ಜಿ ಆಫ್ ಗೋಲ್ಡ್ ಇಟ್ ಚಿನ್ಸ್ ಇವಾಗ ನೆಕ್ಸ್ಟ್ ಬುದ್ಧ ನೋಡ್ಕೊಂಡು ಬುದ್ಧನ ಮೆಸೆಂಜರ್ ಆಗಿ ಜಿಂಕೆನ ಆಟಾಡ್ಸಕ್ ಹೋಗೋಣ ಆಟ ನಾಟಿ ಜಿಂಕೆಗಳಿಗೆ ಸ್ವಲ್ಪ ಊಟ ಕೊಡೋಣ ತೀಟೆ ಮಾಡಿದ್ರೆ ತೀಟೆ ಮಾಡಿಸ್ಕೊಂಡ್ ಬರೋಣ ಅವ್ರ ಕೈಲಿಂದ ಅದೇ ನೋಡಿ ನೋಡಿ

ശയന ಸೆವೆನ್ ಡೇ ಆಫ್ ನಮ್ಮ ಜಪಾನ್ ಜರ್ನಿ ಎಲ್ಲರೂ ನಾವು ಇವತ್ತು ಹೀರೋಶಿಮಾ ನೋಡಕ್ಕೆ ಹೋಗ್ತಾ ಇದ್ದೀವಿ ಜಪಾನಿಗೆ ಬಂದರೆ ಹೀರೋಶಿಮಾ ನೋಡಲೇಬೇಕು ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಇವಾಗ ಹಿರೋಶಿಮಾ ಇಂದ ಬಂದು ಬಸ್ ಇಳಿತಾ ಇದಾರೆ ಅಮೇಝಿಂಗ್ ಹೊಸಕ ಸಿಟಿಯಲ್ಲಿ ಇದ್ದೀವಿ ನಾವು ನಮ್ಮ ಹೋಟೆಲ್ ಇಲ್ಲೇ ಇರೋದು ಅಕ್ಕ ಪಕ್ಕ ನೋಡಿದ್ರೆ ಫುಲ್ಲು ಗುರು ಹೆವಿ ಸ್ಕೇಪರ್ಸ್ ಹೆಂಗಿದೆ ನೋಡಿ ಯಾವ್ದು ಹೋಟೆಲ್ ಇದಾ ಇದೆ ನಮ್ಮ ಹೋಟೆಲ್ ಹಿರೋಶಿಮಾ ಹಿಸ್ಟ್ರಿ ಬುಲೆಟ್ ಟ್ರೈನ್ ಎಕ್ಸ್ಪೀರಿಯನ್ಸ್ ಯಾವ ಸ್ಪೀಡ್ ಅಲ್ಲಿ ಹೋಗಿತ್ತು ಬುಲೆಟ್ ಟ್ರೈನ್ ಹೌದಾ ಚೆಕ್ ಮಾಡಿದ್ರೆ ಸ್ಪೀಡ್ ಸೂಪರ್ ಸೂಪರ್ ಹಿರಶಿಮ ಹೇಗಿತ್ತು ಬಾಂಬ್ ಜಾಗ ನೋಡಿದ್ರಾ ಆದರೆ ಅದಕ್ಕೂ ಮುಂಚೆ ಇದೇ ಆಗಸ್ಟ್ ಹದಿನೆಂಟನೇ ತಾರೀಕು ನಾವು ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಕಡೆಯಿಂದ ಯುರೋಪ್ ಗ್ರೂಪ್ ಟೂರ್ ಕರ್ಕೊಂಡು ಹೋಗ್ತಾ ಇದ್ದೀವಿ ಒಂದಲ್ಲ ಎರಡಲ್ಲ ಬರೋಬ್ಬರಿ ಎಂಟು ದೇಶ ತೋರಿಸ್ತಾ ಇದ್ದೀವಿ ಯಾವ್ದಾದ್ರು ಗೊತ್ತಾ ಜರ್ಮನಿ ಆಸ್ಟ್ರಿಯಾ ಸ್ವಿಟ್ಜರ್ಲೆಂಡ್ ನೆದರ್ಲ್ಯಾಂಡ್ಸ್ ಫ್ರಾನ್ಸ್ ಇಟ್ಲಿ ಲಿಶಿಸ್ಟೈನ್ ಎಂಟು ಕಂಟ್ರಿನ ಹದಿಮೂರು ದಿನ ತೋರಿಸ್ತೀವಿ ಈ ಕೆಳಗಡೆ ನಮ್ಗೆ ಕಾಲ್ ಅಥವಾ ವಾಟ್ಸಾಪ್ ಮಾಡಿ ನಮ್ಮ ಫ್ಲೈಯಿಂಗ್ ಪಾಸ್ ಹೊಟ್ಟಿನ ಜೊತೆ ಮಾತಾಡಿ ಆದಷ್ಟು ಬೇಗ ಇರೋ ಸ್ಟಾಸ್ ನ ಬುಕ್ ಮಾಡ್ಕೊಳ್ಳಿ ಯಾಕಂದ್ರೆ ಬೇಗ ಫಿಲ್ಔಟ್ ಆಗ್ತಾ ಇದೆ ಎಲ್ಲರೂ ಆಗಸ್ಟ್ ಹದಿನೆಂಟನೇ ತಾರೀಕು ಒಟ್ಟಿಗೆ ಯುರೋಪ್ ಹೋಗೋಣ ನಮ್ಮ ಫ್ಲೈಯಿಂಗ್ ಪಾಸ್ ಪೋರ್ಟ್ ಕುಟುಂಬದವ್ರೆಲ್ಲ ಜೋಶ್ ಹೆಂಗಿದೆ ನೋಡೋಣ ಸೋ ಜಪಾನ್ ಎಕ್ಸ್ಪ್ಲೋರ್ ಮಾಡೋ ಕಡಿನ ಜಾಸ್ತಿ ಫಸ್ಟ್ ದಿನ ಜೋಶ್ ಅದೇ ಜೋಶ್ ಇವತ್ತು ಇರಬೇಕು ಫೇಮಸ್ ಸ್ಟ್ರೀಟ್ ಆಫ್ ಹೊಸತಾಗಿ ಬಂದಿದ್ವಿ ನಾವು ಎಲ್ಲ ಫ್ಲೈಯಿಂಗ್ ಫಾಸ್ಟ್ಫೋರ್ಸ್ ಕುಟುಂಬದವರೆಲ್ಲ ಶಾಪಿಂಗ್ ಮಾಡ್ತಾ ಇದ್ದಾರೆ ಎಲ್ಲ ಕಲರ್ಫುಲ್ ಲೈಟು ತಿನ್ನೋದು ಏನೇನೋ ವಿಚಿತ್ರ ಈ ನೋಡೋದು ನಮ್ಮವರೆಲ್ಲ ನೋಡಿಕೊಂಡು ಏನು ಹೊಸಕ ಜಪಾನ್ ಹಿಂಗೈತಲ್ಲ ಅಂದ್ಕೊಂಡು ತಿರುಗಾಡ್ತಾವ್ರೆ ಹಿಂಗೆ ಬಿಡಿ ಹೊಸಕ ಜಪಾನ್ ಕ್ರೇಜಿ ಕ್ರೇಜಿ ಹಿಂಗೆ ಇಷ್ಟೇ ಮಾಡ್ಬಿಟ್ಟಿರ್ತಾರೆ ಎಲ್ಲ ಕಡೆ ುಷಿ ಅನಿಸುತ್ತೆ ಇನ್ನು ನೋಡಿ ಡಿಸ್ಪ್ಲೇ ಬೋರ್ಡ್ಗಳು ನೋಡಿ ಹೀಗಿದೆ ನಮ್ಮ ಫ್ಲೈಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಬೊಸಾಕದಲ್ಲಿ ದ ಫೇಮಸ್ ಕಿಟ್ಕ್ಯಾಟ್ ತೊಗೊಳಕ್ಕೆ ಹೋಗ್ತಾ ಇದಾರೆ ಯಾಕಂದ್ರೆ ಇಲ್ಲಿ ನಲ್ವತ್ತು ರೀತಿ ಕಿಟ್ಕ್ಯಾಟ್ ಫ್ಲೇವರ್ ಇದೆಯಂತೆ ಈ ಅಂಡಿಲಿ ಸೊ ಅದಕ್ಕೆ ಎಲ್ಲ ಏನಿದೋ ಜಪಾನ್ ಕಿಟ್ಕ್ಯಾಟ್ ಫೇಮಸ್ಸು ಅಂತ ನೋಡಿ ತಗೊಳಕೋಗ್ತಾ ಇದಾರೆ ಖುಷಿ ಹೊಸಾಕ ಸಿಟಿಯಲ್ಲಿ ನಾವು ಈ ಥರ ಡಿಸ್ಪ್ಲೇ ನೋಡ್ತಾ ಇದ್ದೀವಿ ಆ ಡಿಸ್ಪ್ಲೇ ನಮ್ಮ ನಾವೇ ನೋಡ್ಕೊತಾ ಇದ್ದೀವಿ ಹಂಗೆ ನೋಡ್ತಾ ಇದ್ದೀವಲ್ಲ ಹಿಂಗೆ ನೋಡಿ ಕೆಳಗಡೆ ನಾವೆಲ್ಲ ನಾವು ದ ಫೇಮಸ್ ಬ್ಯಾಂಬೂ ಫಾರೆಸ್ಟ್ ನೋಡಕ್ಕೆ ಹೋಗ್ತಾ ಇದ್ದೀವಿ ನಾವು ಲಾಸ್ಟ್ ಟೈಮ್ ಬಂದಾಗ ಇಲ್ಲಿ ಫುಲ್ ಕತ್ಲಾಗ್ಬಿಟ್ಟಿತ್ತು ಏನು ಕಾಣಿಸಿರ್ಲಿಲ್ಲ ಆದರೆ ಇವಾಗ ಬೆಳಿಗ್ಗೆ ಎದ್ದಿದ್ದಂಗೆ ಬ್ಯಾಂಬು ಫಾರೆಸ್ಟ್ ಒಳಗೆ ಹೋಗ್ತಾ ಇದೀವಿ ಎಂಟ್ರಾದ್ರಿ ಬ್ಯಾಂಬೂ ಫಾರೆಸ್ಟ್ಗೆ ಏನು ಗೊತ್ತಾ ಇದ್ರದು ಮಜಾ ಹೊರಗಡೆ ಟೆಂಪ್ರೇಚರ್ ಮೂವತ್ತೆರಡು ಡಿಗ್ರಿ ಬ್ಯಾಂಬೂ ಫಾರೆಸ್ಟ್ ಒಳಗೆ ಬಂದ ತಕ್ಷಣ ಒಂದು ಇಪ್ಪತ್ತು ಇಪ್ಪತ್ತೆರಡು ಡಿಗ್ರಿ ಆದಂಗೆ ಆಗೋಯ್ತು ಫುಲ್ ತಣ್ಣಗಾಗೋಯ್ತು ಗುರು ಅಂದರೆ ಮರ ಗಿಡ ಇದ್ದರೆ ತಂಡಿಗೆ ಇಟ್ಟಿರುತ್ತೆ ಇಡೀ ಭೂಮಿನ ಸೊ ಮರ ಬೆಳೆಸಿ ಪ್ರಕೃತಿಯನ್ನು ಉಳಿಸಿ ಬ್ಯಾಂಬೂಜಿಗೆಲ್ಲ ಪ್ರೈವೇಟು ಗೌರ್ಮೆಂಟ್ ಒಂದಲ್ಲ ಚೆನ್ನಾಗಿದೆ ಗುರು ಏನೇನೋ ಬರೆದ್ಬಿಟ್ಟವ್ರೆ ಬ್ಯಾಂಬು ಮೇಲೆ ಅದಕ್ಕೆ ಇವಾಗ ಫುಲ್ ಬ್ಲಾಕ್ ಮಾಡಿಬಿಟ್ಟಿದ್ದಾರೆ ಮೊದಲು ಇದ್ರು ಇವಾಗ ಹೋಗ್ಬಿಡಲ್ಲ ಇಲ್ಲಿಗೆ ಬ್ಲಾಕು ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ಬ್ಯಾಂಬು ಫಾರೆಸ್ಟು ನೋಡ್ಕೊಂಡು ಎಂಜಾಯ್ ಮಾಡ್ತಾವ್ರೆ ನಾವು ಹಂಗೆ ಇನ್ನೊಂದು ಸ್ವಲ್ಪ ಜನ ಎಲ್ಲಿ ಹೋಗೋರೆ ಅಂತ ಹುಡ್ಕೊಂಡು ನಾವು ನೆಕ್ಸ್ಟ್ ಅವ್ರನ್ನ ಬಸ್ಸಕ್ಕೆ ಕರ್ಕೊಂಡೋಗ್ತೀವಿ ಅಂಕಲ್ ಹೌ ಯು ಫೀಲಿಂಗ್ ಜಪಾನ್ ಟ್ರಿಪ್ ಯು ಆರ್ ಎಂಜಾಯಿಂಗ್ ಎವ್ರಿಥಿಂಗ್ ಜಪಾನ್ ಪ್ಲೇಸಸ್ ಅಂಡ್ ಎವ್ರಿಥಿಂಗ್ ಆಫ್ ದ ಬೆಸ್ಟ್ ಆರಾಮಾಗಿ ತಿರ್ಗಾಡ್ಕೊಂಡು ನಮ್ಮ ಜೊತೆ ಜಪಾನ್ ಎಂಜಾಯ್ ಮಾಡ್ತಾ ಇದ್ದಾರೆ ಸೋಲೋ ಏಯ್ಟಿ ಟೂ ಇವರ್ಸ್ ಓಲ್ಡ್ ಅಂಕಲ್ ಯುವರ್ ನೇಮ್ ಅಂಕಲ್ ಇಪ್ಪತ್ತೆರಡು ವರ್ಷ ಫುಲ್ ಮಜಾ ಮಾಡಿಕೊಂಡು ನಮ್ ಜೊತೆ ಎಂಜಾಯ್ ಮಾಡ್ತಾ ಇದಾರೆ ಮೂವತ್ತೆರಡು ವರ್ಷ ಮಕ್ಕಳಿಗೆಲ್ಲ ಸ್ಕೂಲಲ್ಲಿ ಪಾಠ ಹೇಳ್ಕೊಟ್ರು ಸ್ಕೂಲಲ್ಲಿ ಪಾಠ ಹೇಳ್ಕೊಟ್ಟಾದ್ಮೇಲೆ ಇವಾಗ ಜಪಾನ್ ತಿರುಗಾಡಕ್ ಬಂದವ್ರೆ ಅವ್ರ ಪೆಂಶನ್ ದುಡ್ಡಲ್ಲಿ ನಾವು ಹೆಂಗನಿಸ್ತಾ ಐತೆ ಯಾವುದೇ ಒಂದು ದೇಶ ಅಭಿವೃದ್ಧಿ ಆಗಿದೆ ಇಲ್ಲ ಅಂತ ನೋಡ್ಬೇಕಾರೆ ಅಲ್ಲಿ ರಸ್ತೆಗಳನ್ನ ನೋಡ್ಬೇಕಂತೆ ನಾವು ಫ್ಲೈಟ್ ಇಂದ ಇಳಿತಿದಂಗೆ ರಸ್ತೆಗಳನ್ನ ನೋಡಿ ತುಂಬಾ ಖುಷಿಯಾಗೋಯ್ತು ಇಲ್ಲಿ ಬಂದ್ಮೇಲೆ ವ್ಯವಸ್ಥೆಗಳನ್ನ ನಮ್ಮ ಆಶಾ ಮತ್ತು ಕಿರಣ ನಮ್ಮ ಪಾಲಿನ ಆಶಾ ಕಿರಣರಾಗಿ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ತುಂಬ ಖುಷಿಯಾಗಿದೆ ಊಟ ಆಗಲಿ ತಿಂಡಿ ಆಗಲಿ ಇಲ್ಲಿ ಟ್ರೆಡಿಷನಲ್ ಫುಡ್ಡನ್ನು ನಮಗೆ ಇಷ್ಟ ಆಗೋ ರೀತಿಯಲ್ಲಿ ವ್ಯವಸ್ಥೆ ಮಾಡಿ ಕೊಡ್ತಾಯಿದ್ದಾರೆ ತುಂಬ ಎಂಜಾಯ್ ಮಾಡ್ತಾ ಇದ್ದೀವಿ ಮನುಷ್ಯನಿಗೆ ದುಡ್ಡು ಮಾತ್ರ ಮುಖ್ಯ ಅಲ್ಲ ಆ ದುಡ್ಡನ್ನು ಖರ್ಚು ಮಾಡಿ ಈ ರೀತಿ ಕೋಶ ಓದಿ ದೇಶ ಸುತ್ತಿ ನಾವು ನಮ್ಮ ಬಾಳಿಗೆ ಒಂದು ಸಂತೋಷ ಕೊಟ್ಕೋಬೇಕು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ಜಪಾನ್ ತುಂಬ ಚೆನ್ನಾಗಿದೆ ನಮಗೆ ಒಂದು ದಿನದ ಟೂರಲ್ಲೇ ನಾವು ಏನು ದುಡ್ಡು ಕೊಟ್ಟಿದ್ದೀವಿ ಅದು ಬಂದ್ಬಿಡ್ತು ಅಂತ ಅನಿಸ್ತು ನನಗೆ ಊಟ ನಿಜವಾಗಲೂ ಜಾಪನೀಸ್ ಫುಡ್ ನೆನ್ನೆ ಮಧ್ಯಾಹ್ನ ತಗೊಂಡು ಇಟ್ ವಾಸ್ ಅಮೇಝಿಂಗ್ ಮತ್ತು ರೆಗ್ಯುಲರ್ ಫುಡ್ಡು ಅಷ್ಟೇ ನಮ್ಮ ನಾರ್ತ್ ಇಂಡಿಯನ್ ರೆಸ್ಟೋರೆಂಟ್ಸ್ ಇದೆ ಅಲ್ಲಿ ನಮಗೆ ಊಟ ಕೊಡಿಸಿದ್ದಾರೆ ಕಿರಣ್ ಆ್ಯಂಡ್ ಆಶಾ ಅವರು ಪ್ಲಸ್ ಮಿಹಾರು ಮಿಹಾರಿಗೆ ನಾವು ತುಂಬ ಥ್ಯಾಂಕ್ಸ್ ಹೇಳಬೇಕು ಯಾಕೆಂಥೇಳ್ದೆ ಅವರು ಅರೇಂಜ್ ಮಾಡಿದ್ದು ಫುಡ್ಡ್ದೆಲ್ಲ ಗೈಡ್ ಗೈಡಾಗಿ ನಮ್ಮ ಹೆಂಗ್ ಗ್ರೂಪ್ ಇದೆ ಅವ್ರಿಗೆ ಕೇಳೋಣ ಜಪಾನ್ ಹೇಗಿದೆ ಮುಂದೆ ಪ್ಲಾನೆಟ್ ಅಲ್ಲಿ ಲೀವ್ ಮಾಡ್ತಾ ಇದ್ದಾರೆ ವೆಜಿಟೇರಿಯನ್ ಪ್ರಾಬ್ಲಮ್ ಇಲ್ಲ ಆರಾಮಾಗಿ ಬರ್ಬೋದು ತಿರುಗಾಡಬಹುದು ತಿನ್ಬೋದು ತುಂಬಾನೇ ಚೆನ್ನಾಗಿದೆ ಯು ಫೀಲ್ ಲೈಕ್ ಯು ಆರ್ ಟ್ರಾವೆಲಿಂಗ್ ವಿತ್ ಫ್ಯಾಮಿಲಿ ಇಲ್ಲಿ ಕನ್ನಡದಲ್ಲೂ ಹೇಳ್ತಾರೆ ಅರ್ಥ ಹೋದ್ರೆ ಹೀಗಾಗಿದೆ ಇದು ಈ ಅಂತ ಅದು ಇಷ್ಟ ಚೆನ್ನಾಗಿದೆ ನಾವೀಗ ಒಂದು ಯುಲಿಂಗ್ ವಿತ್ಮೇಸಿಂಗ್ ಜಾಗ ಬಂದ್ ಜಾಗ ಪುಟ್ಟಿ ಅಂತ ಏನಿದೆ ಇಲ್ಲಿ ಗೋಲ್ಡನ್ ಟೆಂಪಲ್ ಗೋಲ್ಡನ್ ಪ್ಲೇಟೆಡ್ ಟೆಂಪಲ್ ಇದೆ ಅಂತ ಆ ಟೆಂಪಲ್ ಹೋಗ್ತಾ ಆಮೇಲೆ ಈ ಟೆಂಪಲ್ ಅಲ್ಲಿ ಏನೋ ದೇವಸ್ಥಾನ ಗೀವಸ್ಥಾನ ಅಲ್ಲ ಟೀ ಸೆರೆಮನಿ ಮಾಡ್ತಿದ್ರಂತೆ ನೋಡ್ಕೊಂಬರೋಣ ಗೋಲ್ಡನ್ ಟೆಂಪಲ್ ಇಲ್ಲಿ ಟೆಂಪಲ್ ಇದೆ ಒಂದು ಟೀ ಸೆರೆಮನಿ ಮಾಡೋಕ್ಕೆ ದೊಡ್ಡ ದೊಡ್ಡ ರಾಜರೆಲ್ಲ ಹೆಂಗೆ ಚಿನ್ನದಲ್ಲಿ ಕಟ್ಕೊಂಡವ್ರೆ ಗುರು ಒಂದು ಮನೇನ ಸೊ ಬರೋಣ ಎಷ್ಟು ಬಿಸಿಲಿಗೆ ಅಂದರೆ ಇಲ್ಲಿ ಎಲ್ಲ ಕಡೆಯೂ ಈ ಥರ ಹಾಕ್ಬಿಟ್ಟವ್ರೆ ಬಿಸಿಲಿಗೆ ತಂಪಾಗಲಿ ಅಂತ ಒಂಥರ ಚೆನ್ನಾಗಿರೋದು ಗುರು ಅದು ಫಸ್ಟ್ ಎರಡು ಫ್ಲೋರ್ ನೋಡ್ತಾ ಇದ್ದೀರಲ್ಲ ಮೇಲ್ಗಡೆ ಅದು ಗೋಲ್ಡ್ ಪ್ಲೇಟೆಡ್ ಅಂತೆ ಕಂಪ್ಲೀಟು ಕೆಳಗಡೆ ಮರುದಿನ ಮಾಡಿರೋದು ನಮ್ಮ ಕಡೆ ಕಾಫಿ ಮನೆ ಮತ್ತೆ ಕಾಫಿ ಅಂಗಡಿಗಳಿಗೆ ಹೋಗ್ತೀವಲ್ಲ ಇಲ್ಲಿ ಟೀ ಸೆರೆಮನಿ ಮತ್ತೆ ಟೀನ ಎಷ್ಟು ವ್ಯಾಲ್ಯೂ ಕೊಡ್ತಾರೆ ಅಂತ ಹೇಳಿದ್ರೆ ನೀವು ನೋಡ್ತಾ ಇದ್ರಲ್ಲ ಗೋಲ್ಡ್ ಪ್ಲೇಟೆಡ್ ಗುರು ಟೀ ಕುಡಿಯೋಕೆ ಮಾಡ್ಕೊಂಡ್ರೆ ಪೆವಿಲಿಯನ್ ಗೋಲ್ಡ್ ಪ್ಲೇಟೆಡ್ ಪೆವಿಲಿಯನ್ ಆಮೇಲೆ ಇದು ಯಾರೋ ಪ್ರೈವೇಟ್ ಪ್ರಾಪರ್ಟಿ ಅವ್ರ ಫ್ಯಾಮಿಲಿಯವರು ಅವ್ರಿಗೆ ಕೊಡದಲ್ಲ ಇದನ್ನ ಗೌರ್ಮೆಂಟ್ ಅವ್ರಿಗೆ ಕೊಟ್ಟವ್ರಿ ಪ್ರಾಪರ್ಟಿನ ಅವ್ರ ಹೆಸರು ಇನ್ನೂ ಉಳ್ಕೊಂಡಿದೆ ಆರ್ನೂರ ವರ್ಷದ ಹಳೆಯ ಪೈಂಟ್ರಿ ಅಂತ ಇದು ಒಳ್ಳೆ ಪಗೋಡ ಶೇಪಲ್ಲಿ ಇದೆ ನೋಡಿ ಆರ್ನೂರು ವರ್ಷದಿಂದ ಇದೆ ಈ ಪೈಂಟ್ರಿ ಬೈ ಮ್ಯಾಕ್ಸ್ ಹೊಡ್ಬೇಕು ನೈನ್ ಫಿಫ್ಟಿ ಫೈಗೆ ನಮ್ ಫ್ಲೈಟ್ ಇವಾಗಲೆಲ್ಲ ಪ್ಯಾಕ್ ಮಾಡ್ಕೊಂಡ್ಬೇಡಿ ಪ್ಯಾಕ್ ಮಾಡ್ಕೊಂಡು ಎತ್ಕೊಂಡ್ ರೆಡಿ ಆಗಿದೆ ಸೊ ನಾನು ಹೇಳಕ್ ಇಷ್ಟ ಪಡ್ತೀನಿ ಅಂತ ಹೇಳಿದ್ರೆ ರಿಗಾರ್ಡಿಂಗ್ ಅವರ್ ಬಿಹಾರ ನಮಗೆ ಬಿಹಾರು ಸಿಕ್ಕ ತುಂಬಾ ತುಂಬಾನೇ ಲಕ್ಕಿ ಬಿಕಾಸ್ ನಾವು ನಾನು ಕೇಳಿ ಎಷ್ಟೊಂದು ಗೈಡ್ಸ್ ಅಂತ ನಾವು ವರ್ಕ್ ಮಾಡಿದೀವಿ ಇಷ್ಟು ಟ್ರಿಪ್ ಆರ್ಗನೈಸ್ ಮಾಡಿದೀವಿ ಒನ್ ಆಫ್ ದ ಬೆಸ್ಟ್ ದಿ ಬೆಸ್ಟ್ ದಿ ಬೆಸ್ಟ್ ಗೈಡೆನ್ಸ್ ಹೇಳ್ಬೇಕು ಬಿಹಾರ್ ಯು ಆರ್ ಬೆಸ್ಟ್ ಯು ಆರ್ ವೆರಿ ಸ್ಟ್ರಾಂಗ್ ಲೇಡಿ ಸಪೋರ್ಟಿಂಗ್ ಅವ್ರ ಪೇಷನ್ಸ್ ಲೆವೆಲ್ ಆಗಿರ್ಬೋದು ಅಥವಾ ಒಂದೊಂದು ಇನ್ಫಾರ್ಮೇಶನ್ ಹೇಳಕ್ ಹೇಳ್ಬೋದಾ ಇದು ಯಾರು ಇಷ್ಟ ಇದೆಯೋ ಕೇಳಿಸ್ಕೊಳಕೆ ಇಷ್ಟ ಇಲ್ವೋ ಅವ್ರು ತಲೆ ಕೆಡ್ಸ್ಕೋದು ಎಲ್ಲಾ ಇನ್ಫಾರ್ಮೇಶನ್ ನಮ್ ಅವ್ರ ದೇಶದ ಬಗ್ಗೆ ಹೇಳ್ಕೊಳೋದಾಗ್ಲಿ ನಮ್ಗೆ ಅರ್ಥ ಆಗ್ಬೇಕು ಅಂತ ಎಲ್ಲ ಹೇಳಿದ್ದಾರೆ ಸೊ ಗ್ರೌಂಡ್ ಆಫ್ ಅಟ್ ದ ಸೇಮ್ ಟೈಮ್ ನಮ್ಮ ಹ್ಯಾಂಡ್ಸಮ್ ಡ್ರೈವರ್ ಅಪ್ಪ ಡ್ರೈವರ್ ಟೈಮಿಗೆ ಬೆಳಗಿನ ಜಾವ ಐದು ಗಂಟೆ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವರೆಲ್ಲ ವಾಪಸ್ಸು ಬೆಂಗಳೂರಿಗೆ ಹೋಗೋಕ್ಕೆ ಆಗ್ತಾ ಇದ್ರೆಲ್ಲ ಪ್ಯಾಕ್ ಮಾಡಿಕೊಂಡು ಲಾಸ್ಟ್ ಡೇ ಏರ್ಪೋರ್ಟ್ ಹೊರಡ್ತಾ ಇದಾರೆ ಇವಾಗ ಹೊಸಕಾಯಿಂದ ಬೆಂಗಳೂರಿಗೆ ಬಸ್ಸು ರೆಡಿಯಾಗಿದೆ ಎಲ್ಲರೂ ಪ್ಯಾಕು ಮಾಡಿಕೊಂಡು ರೆಡಿಯಾಗಿದ್ದಾರೆ ಬಾಯ್ ಬಾಯ್ ಗಂಭೀರವಾಗಿ ಬೇಜಾರಾಗ್ತಾ ಇದೆಯಾ ಆದರೆ ಅದಕ್ಕೂ ಮುಂಚೆ ಇದೇ ಆಗಸ್ಟ್ ಹದಿನೆಂಟನೇ ತಾರೀಕು ನಾವು ನಮ್ಮ ಫ್ಲೈಂಗ್ ಪಾಸ್ಪೋರ್ಟ್ ಟೂರ್ಸ್ ಕಡೆಯಿಂದ ಯುರೋಪ್ ಗ್ರೂಪ್ ಟೂರ್ ಕರ್ಕೊಂಡು ಹೋಗ್ತಾ ಇದೀವಿ ಒಂದಲ್ಲ ಎರಡಲ್ಲ ಬರೋಬರ್ ಎಂಟು ದೇಶ ತೋರಿಸ್ತಾ ಇದೀವಿ ಯಾವ್ದಾದ್ರು ಗೊತ್ತಾ ಜರ್ಮನಿ ಆಸ್ಟ್ರಿಯಾ ಸ್ವಿಟ್ಜರ್ಲೆಂಡ್ ನೆದರ್ಲೆಂಡ್ಸ್ ಫ್ರಾನ್ಸ್ ಇಟ್ಲಿ ಲಿಶಿಸ್ಟೈನ್ ಎಂಟು ಕಂಟ್ರಿನ ಹದಿಮೂರು ದಿನ ತೋರಿಸ್ತೀವಿ ಈ ಕೆಳಗಡೆ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮಾಡಿ ನಮ್ಮ ಫ್ಲೈಯಿಂಗ್ ಪಾಸ್ ಒಟ್ಟಿರ್ ಜೊತೆ ಮಾತಾಡಿ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ ಯಾಕಂದ್ರೆ ಬೇಗ ಫಿಲ್ಔಟ್ ಆಗ್ತಾ ಇದೆ ಎಲ್ಲರೂ ಆಗಸ್ಟ್ ಹದಿನೆಂಟನೇ ತಾರೀಕು ಒಟ್ಟಿಗೆ ಯುರೋಪ್ ಹೋಗೋಣ